ಬೆಳಿಗ್ಗೆ ಬಂದ್ರಾ? ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ನನ್ನ ಹೆಸರು ಕೇಶವಮೂರ್ತಿ ಅಂತ, ಸಹಜ ಸಮೃದ್ಧದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಸೊ ಏನು ಇದು ವರ್ಷ ಏನು ವಿಶೇಷ?
ಸರ್, ಮೂರು ವರ್ಷದಿಂದ ಒಂದು ಚಿಕ್ಕ ವರ್ಷದ ಹಿಂದೆ ಒಂದು ಚಿಕ್ಕ ಸ ಪ್ರಮಾಣದಲ್ಲಿ ಒಂದು ಬಾಳೆ ಮೇಳ ಮಾಡಿದ್ವಿ. ಸೊ ಬಾಳೆ ಮೇಳ ಅಂತಂದರೆ, ಸೊ ಈಗ ಮನುಷ್ಯನಿಗೆ ಹುಟ್ಟಿನಿಂದ ಸಾಯೋವರೆಗೂ ಪ್ರತಿಯೊಂದು ಇದರಲ್ಲೂ ಬಾಳೆ ನಮ್ಮ ಸೇರ್ಕೊಂಡ್ಬಿಟ್ಟಿದೆ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ನಮ್ಮ ಸಂಸ್ಕೃತಿ ಥರ ಹೇಳ್ಬೇಕು ಅಂದರೆ ದೇವ್ರ ಪೂಜೆಯಿಂದ ಹಿಡಿದು ಬೇರೆ ಬೇರೆ ಪೂಜೆಗಳಿಂದ ಆಗಿರ್ಬೋದು, ಮತ್ತು ನಮ್ಮ ಹಬ್ಬಗಳಲ್ಲಿ ಬಳಸುವಂಥ ಅಡುಗೆಗಳ ಬಗ್ಗೆ ಆಗಿರ್ಬೋದು, ಅದರಲ್ಲೂ ಕೆಲವೊಂದು ಬ ಅಡುಗೆ ಬಾಳೆಗಳನ್ನ ಬಳಸ್ತಾರೆ. ಸೊ ಇದು ನಮ್ಮ ಸಂಪ್ರದಾಯದ ಭಾಗವಾಗಿ ಮತ್ತೆ ನಮ್ಮಲ್ಲೇ ಒಂದಾಗ್ಬಿಟ್ಬಿಟ್ಟಿದೆ. ಬಟ್ ಇದರಲ್ಲಿ ಏನಂತಂದರೆ, ಈ ಬಾಳೆ ತಳಿಗಳು, ಈ ಹೈಬ್ರಿಡ್ ತಳಿಗಳು ಬಂದ ಮೇಲೆ ತುಂಬ ವೆರೈಟಿಗಳು ಅಳಿವಿನಂಚು ಹೋಗ್ಬಿಟ್ಟಿದ್ದಾವೆ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ನಮ್ಮ ನಂಜನಗೂಡು ರಸಬಾಳೆ, ಜಿಯೋಗ್ರಫಿಕಲ್ ಐಡೆಂಟಿಫಿಕೇಶನ್ ಪಡೆದಿರುವಂಥ ನಂಜನಗೂಡು ರಸಬಾಳೆನೇ ಆಗ ಮೂರು ಸಾವಿರ ಹೆಕ್ಟೇರ್ ಪ್ರಮಾಣದಲ್ಲಿ ಬೆಳೀತಿದ್ದ ಬಾಳೆ ಈಗ ಒಂದು ಮೂವತ್ತು ನಲ್ವತ್ತು ಎಕರೆಯಲ್ಲಿ ಬೆಳೆಯೋ ಹಂಚಿಗೆ ಹೋಗ್ಬಿಟ್ಟಿದ್ದಾವೆ. ಸೊ ಈ ಬಾಳೆಗಳನ್ನ ವಾಪಸ್ಸು ಮುನ್ನೆಲೆಗೆ ತರಬೇಕು ಅನ್ನೋ ಕಾರಣಕ್ಕೆ ನಮ್ಮ ಸಹಜ ಸಮೃದ್ಧ ವತಿಯಿಂದ ಇಲ್ಲಿ ಒಂದು ಮೂರು ದಿನದ ನಮ್ಮ ಮೈಸೂರಿನ ನಂಜ ನಂಜರಾಜ ಬಹದ್ದೂರ್ ಚೌಲ್ಟ್ರಿಯಲ್ಲಿ ಮೂರು ದಿನದ ಬಾಳೆ ಮೇಳನ ಮಾಡ್ತಿದ್ದೀವಿ. ಇವತ್ತು ಮೊದಲನೇ ದಿನ, ಮತ್ತೆ ನಾಳೆ ಮತ್ತೆ ನಾಳಿದ್ದಿರುತ್ತೆ. ಸೊ ಇಲ್ಲಿ ಏನಂತಂದ್ರೆ, ಈಗ ನಾವು ಬೇರೆ ಬೇರೆ ಭಾಗಗಳಿಂದ ನಾವು ಬಾಳೆ ತಳಿಗಳನ್ನ ಸಂರಕ್ಷಣೆ ಮಾಡಿರುವಂಥ ರೈತರುಗಳನ್ನ ಕಳಿಸಿದ್ವಿ. ಅದರಲ್ಲಿ ಕೆಲವೊಬ್ಬರು ವಿನೋದ್ ನಾಯರ್ ಅಂತ, ಅವರು ಕೇರಳ ಮೂಲದವರು, ಅವರು ಸುಮಾರು ಐನೂರಿಂದ ಐವತ್ತು ತಳಿಗಳನ್ನ ಬಾಳೆಗಳನ್ನ ಸಂರಕ್ಷಣೆ ಮಾಡಿದ್ದಾರೆ. ಮತ್ತು ಇನ್ನೊಬ್ರು ಸೆಂದಿಲ್ ಅಂತ, ಅವರು ಈರೋಡ್ ತಮಿಳ್ನಾಡು ಫಾರ್ಮರ್ಸ್, ಅವರು ಒಂದು ನೂರೈವತ್ತು ತಳಿಗಳನ್ನ ಸಂರಕ್ಷಣೆ ಮಾಡಿದ್ದಾರೆ. ಮತ್ತು ನಮ್ಮ ಸುರೇಶ್, ನಮ್ಮ ಶಿರಸಿ ಅವರು, ನಮ್ಮ ಕರ್ನಾಟಕದವರು, ಅವರು ಒಂದು ನೂರು ನೂರೈವತ್ತು ಅಪರೂಪದ ತಳಿಗಳನ್ನ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಸೊ ಈ ತಳಿಗಳು ನಿಮಗೆ ಇಲ್ಲಿ ನಮ್ಮ ಬಾಳೆ ಮೇಳದಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು ನೂರೈವತ್ತರಿಂದ ನೂರೈವತ್ತು ತಳಿಗಳಷ್ಟು ನಿಮಗೆ ಬಾಳೆ ಮೇಳದಲ್ಲಿ ನೋಡೋಕೆ ಸಿಗುತ್ತೆ. ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ನಿಮ್ಗೆ ಇಲ್ಲಿ ಸಹಸ್ರ ಬಾಳೆ ಅಂತ ಇಲ್ಲಿ ಇದೆಯಲ್ಲ, ಈ ಸಹಸ್ರ ಬಾಳೆ ಅಂತ ಹೇಳ್ತೀವಿ. ಈ ಫಿಂಗರ್ ತೌಸಂಡ್ ಫಿಂಗರ್ ಬನಾನ ಅಂತ ಹೇಳ್ತೀವಿ. ಈ ಬಾಳೆ ಆಗಿರ್ಬೋದು, ಈ ಬಾಳೆ ಆಗಿರ್ಬೋದು. ಮತ್ತೆ ಡಬಲ್ ಕಲರ್ ಬಾಳೆ ಅಂತ ಹೇಳಿ, ಡಬಲ್ ಕಲರ್ ಇದೆಯಲ್ಲ ನೋಡಿ, ಒಂದೇ ತಳಿ ನಿಮಗೆ ಎರಡು ಕಲರ್ ಬಣ್ಣ ಬರುತ್ತೆ. ಮತ್ತೆ ಇದು ಕಲ್ಲು ಬಾಳೆ, ಇದು ಆ, ಪ್ರಾಚೀನ ಅಂತಂದ್ರೆ ಮೂಲ ತಳಿ. ಬಾಳೆಯಲ್ಲಿ ಈಗ ಏನು ಬೀಜ ಇರಲ್ವೋ, ಮುಂದೆ ಒರಿಜಿನಲ್ ಸೋರ್ಸ್ ಏನಿದೆ ಅದು ಬಾಳೆಲಿ ಕಲ್ಲು ಬರುತ್ತೆ. ಸೊ ಇದನ್ನ ನಾವು ಕಲ್ಲು ಬಾಳೆ ಅಂತ ಹೇಳ್ತೀವಿ, ಬೀಜ ಬರುವಂಥದ್ದು. ಇದೇ ಒರಿಜಿನಲ್, ಇದರಿಂದ ಬೇರೆ ತಳಿಗಳು ಹುಟ್ಟುಕೊಂಡಿದ್ದು. ಸೊ ಹಿಂದೆ ಆ, ಇದು ಆರ್ಟಿಫಿಷಿಯಲ್.
ಇದು ಬರೀ ನೋಡಕ್ಕಷ್ಟೇ ಅಲ್ಲ, ಅದನ್ನು
ಮತ್ತೆ ಮೇಲ್ಗಡೆ ಬಂಚಸ್ ಏನ್ ಬರುತ್ತೆ ಅದ್ರಲ್ಲಿ ಮಾತ್ರ ಹಾರ್ವೆಸ್ಟ್ ಮಾಡ್ತಾರೆ. ಈ ಕೆಳಗಡೆ ಏನ್ ಬಂಚಸ್ ಬರುತ್ತೆ ಅದ್ರಲ್ಲಿ ಯಾವುದು ಹಾರ್ವೆಸ್ಟಿಂಗ್ ನಿಮಗೆ ತಿನ್ನಕ್ ಸಿಗಲ್ಲ ಅಷ್ಟೇ. ಹಾಗೇನೆ ಇದರಲ್ಲಿ ಬೇರೆ ಬೇರೆ ತಳಿಗಳು, ಈ ಕೇರಳದಲ್ಲಿ ನೇಂದ್ರ ಬಾಳೆ ತ ತಳಿಗಳಿದಾವಲ್ಲ, ಈ ಬಾಳೆಗಳೇನಂತಂದ್ರೆ ಹಣ್ಣಾದ್ಮೇಲೂ ತಿಂತಾರೆ. ಹಣ್ಣಾದ್ಮೇಲೆ ಅಂತಂದ್ರೆ ಅದನ್ನ ಸ್ವಲ್ಪ ಹಬೆಯಲ್ಲಿ ನಾವು ಇಡ್ಲಿ ಬೇಯಿಸಿರಲ್ಲ ಆ ಥರ ತಿಂತಾರೆ. ಮತ್ತೆ ಈ ಮೇಜರ್ ಸ್ಟೇಪಲ್ ಫುಡ್ ಏನು ಹೇಳ್ತಾರೋ ಕೇರಳ ಆಲ್ಮೋಸ್ಟ್ ಎಲ್ಲ ಇದೇ ಥರ ಬಾಳೆ ತಿನ್ನೋದು. ಹಾಗೇನೆ ಇದು ಕೋಕಸ್ ಬಾಳೆ ಅಂತ, ಇದನ್ನು ತುಂಬಾ ನೇಂದ್ರ ಸಿಮಿಲರ್ ಬರುತ್ತೆ. ಸೊ ಈಗ ಯಾಗಂಬಿ ಬಾಳೆ ಅಂತ ಬರುತ್ತೆ, ಉಜ್ಜ ಬಾಳೆ ಅಂತ ಬರುತ್ತೆ. ಇವೆಲ್ಲ ಏನು ಅಂತಂದ್ರೆ ಇಲ್ಲಿ ನೋಡಿ, ಮೋಟ ಮೋಟಾ ಪೂವನ್ ಅಂತ, ಇದು ಮೊಟ್ಟೆ ಮೊಟ್ಟೆ ಆಕಾರದಲ್ಲಿರೋದ್ರಿಂದ ಇದಕ್ಕೆ ಈ ಥರ ತಳಿಗಳು ಕರೀತಾರೆ. ಮತ್ತು ಬ್ಲೂ ಜಾವ ಇಲ್ಲಿ ನೋಡಿ, ಬ್ಲೂ ಜಾವ ಇಲ್ಲೊಂದಿದೆ, ಆ ಕಡೆ ಒಂದಿದೆ. ಸೊ ಇವೆಲ್ಲ ಏನಾಗಿದೆ ಅಂತಂದರೆ ಬೇರೆ ಬೇರೆ ಆಕಾರಗಳಾಗಿರ್ಬೋದು, ಬೇರೆ ಬೇರೆ ಬಣ್ಣಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ರುಚಿಗಳಾಗಿರ್ಬೋದು. ಸೊ ಇದರಲ್ಲಿ ನಿಮಗೆ ತುಂಬ ಡಿಫ್ರೆನ್ಸ್ ಬರುತ್ತೆ. ಇಡೀ ಪ್ರಪಂಚದಲ್ಲಿ ಹೇಳಬೇಕು ಅಂತಂದರೆ ಒಂದು ಸಾವಿರ ತಳಿಗಳಿಗಿಂತ ಹೆಚ್ಚಾಗಿದ್ದಾವೆ ಬಾಳೆ ತಳಿಗಳು. ಸೊ ಇಲ್ಲಿ ನಮ್ಮವರೇ, ನಮ್ಮ ವಿನೋದ್ ನಾಯರ್ ಅವರು ಐನೂರೈವತ್ತು ತಳಿಗಳನ್ನ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಅಂದರೆ ಬೇರೆ ಬೇರೆ ಭಾಗಗಳಾಗಿರ್ಬೋದು, ಬೇರೆ ಬೇರೆ ದೇಶಗಳಾಗಿರ್ಬೋದು, ಐನೂರೈವತ್ತು ತಳಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಸೊ
ಇದು ಯಾವ ಬಾಳೆ ಅದು?
ಇದು snow banana, Snow ಬಾಳೆ ಅಂತ.
No banana. Okay sir,
ಸೊ ಇದೇ ಥರ ನಿಮಗೆ ಆಲ್ಮೋಸ್ಟ್ ಒಂದು ನೂರಿಂದ ನೂರಿಪ್ಪತ್ತು ತಳಿಗಳನ್ನ ಇಲ್ಲಿ ನಮಗೆ ಬಾಳೆ ಮೇಳಕ್ಕೆ ಪ್ರದರ್ಶನಕ್ಕೆ ಅಂತ ತಂದಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಸೊ ಇದರಲ್ಲಿ ಕೆಲವೊಂದು ಆರ್ನಮೆಂಟಲ್ಲು ಇದ್ದಾವೆ, ಕೆಲವೊಂದು ರಾ ಬನಾನ, ರಾ ಅಂದರೆ ರಾ ತಿನ್ನುವಂಥವು ಇದ್ದಾವೆ, ಕೆಲವೊಂದು ಹಣ್ಣಾದ್ಮೇಲೆ ತಿನ್ನುವಂಥದ್ದು ಇದ್ದಾವೆ, ಇನ್ನೊಂದು ಆರ್ನಮೆಂಟಲ್. ಇವೆಲ್ಲ ನೋಡಿ ನಿಮಗೆ ಇವೆಲ್ಲ ಆರ್ನಮೆಂಟಲ್ ಬನಾನ ಬರುತ್ತೆ ನಿಮಗೆ. ಇದು ಚಿಕ್ಕ ಬಾಳೆಗಳು ಬರ್ತಾವಲ್ಲ, ಇವೆಲ್ಲ ಆರ್ನಮೆಂಟಲ್ ಬನಾನ. ಆರ್ನಮೆಂಟಲ್ ಬನಾನ ಅಂತಂದ್ರೆ ಇನ್ನೊಂದು ಕೆಲವರು ನಮಗೆ ಶಿರಸಿ ಅವ್ರು ತಂದಿದ್ದಾರಲ್ಲ, ಅದರಲ್ಲಿ ಬಾಳೆಹಣ್ಣು ಬಿಡಲ್ಲ. ಒಂದು ತಳಿ ಇದೆ, ಅದ್ರಲ್ಲಿ ಬಾಳೆಹಣ್ಣು ಬೀಳಲ್ಲ, ಬರೀ ಎಲೆಗಳಿಗೆ ಮಾತ್ರ ಬಳಸ್ತಾರೆ. ಪ್ಲಾಸ್ಟಿಕ್ ಬಾಳೆ ಎಲೆ ಥರ ಬರುತ್ತೆ ನಿಮಗೆ.
okay.
So ಈ ಥರ ಬಾಳೆಹಣ್ಣುಗಳು ನಿಮಗೆ ತುಂಬ ನೋಡೋಕೆ ಸಿಗುತ್ತೆ ಸರ್.
ಇಷ್ಟ ಹಣ್ಣುಗಳಿದ್ರು ಮಾರ್ಕೆಟಲ್ಲಿ ಇರೋದು ಒಂದು ಮೂರು ನಾಲ್ಕಕ್ಕೆ ಮಾತ್ರ.
ಸೊ ಮಾರ್ಕೆಟಲ್ಲಿ ಅಂತಂದ್ರೆ ಈಗೇನಾಗಿದೆ, ಹೈಬ್ರಿಡ್ ಬಂದಮೇಲೆ ಮೋಸ್ಟ್ ನಮ್ಮ ಇಂಡಿಯಾದಲ್ಲೇ ಇಡೀ ಪ್ರಪಂಚದಲ್ಲಿ ಬಾಳೆಹಣ್ಣು ಏನು ಸೇವಿಸ್ತಾರೋ ಅದರ ಇಪ್ಪತ್ತೈದು ಭಾಗ ನಮ್ಮ ಇಂಡಿಯಾದಿಂದನೇ ಪ್ರೊಡಕ್ಷನ್ ಆಗೋದು. ಸೊ ಆದ್ರೂ ಇಲ್ಲಿ ಮೇಜರ್ ಅಂತಂದ್ರೆ ಏನು ಬರುತ್ತೆ, ಎಲ್ಲೋ ಒಂದು ಸ್ವಲ್ಪ ಏಲಕ್ಕಿ ಬಳಸ್ತೀವಿ, ಅದು ನಮ್ಮಲ್ಲಿ ಬಳಸೋದ್ರಿಂದ ಏಲಕ್ಕಿ ಉಳಿಸ್ಕೊಂಡಿದ್ದಾರೆ. ಅದು ಬಿಟ್ಟರೆ ಜಿ I ಪಚ್ಚಬಾಳೆ ಬಂದಿದೆ, ಅದು ಎಲ್ಲ ಕಡೆನೂ ಓವರ್ಟೇಕ್ ಮಾಡಿಬಿಟ್ಟಿದೆ. ಸೊ ಈಗ ನಮ್ಮ ಮೂಲ ತಳಿಗಳೇ ಆಗಿರ್ಬೋದು, ನಮ್ಮ ಕರ್ನಾಟಕದ ಮೂಲ ತಳಿಗಳು ಮದರಂಗೆ ಬಾಳೆ ಬಳಸ್ತಾ ಇಲ್ಲ, ರಸಬಾಳೆ ಬಳಸ್ತಾ ಇಲ್ಲ, ಏಲಕ್ಕಿ ಈಗೊಂದು ಸ್ವಲ್ಪ ಒಂದು ಕಮರ್ಷಿಯಲ್ ಆಗಿ ಉಳ್ಕೊಂಡಿರೋದು ಅದೊಂದು ಉಳ್ಕೊಂಡಿದೆ ಅಷ್ಟೇ. ಈಗ ನಮ್ಮಲ್ಲಿ ನಮ್ಮ ಕಲ್ಲು ಬಾಳೆ ಆಗಿರ್ಬೋದು, ಸಕ್ಕರೆ ಬಾಳೆ ಆಗಿರ್ಬೋದು, ಮರಬಾಳೆ ಆಗಿರ್ಬೋದು. ಸೊ ಈ ತಳಿಗಳೆಲ್ಲ ನಮ್ಗೆ ಈಗ ನೋಡೋಕ್ಕೆ ಸಿಗ್ತಾ ಇಲ್ಲ, ನಾವು ಹುಡುಕ್ತೀನಿ ಅಂತಂದ್ರೂ ಸಿಗಲ್ಲ ನಮಗೆ. ಮತ್ತು ನಂದು ನಮಗೆ ಪೂಜಾ ಬಾಳೆ ನಮಗೆ ರೆಗ್ಯುಲರ್ ಆಗಿ ನಮ್ಮ ಈಗ ಮಾದೇಶ್ವರ ಬೆಟ್ಟ ಈ ಕಡೆ ನಮ್ಮ ಹಳ್ಳಿ ಪ್ರದೇಶಗಳಿಗೆ ಹೋದರೆ ಅದಕ್ಕೆ ಅಂತಲೇ ದೇವ್ರಿಗೆ ಅರ್ಪಣೆಗೆ ಮಾಡೋಕ್ಕೆ ಅಂತಲೇ ಪೂಜಾ ಬಾಳೆ ಅಂತ ಬಳಸ್ತಾರೆ, ಅದೇ ಒಂದು ಬೇರೆ ತಳ ತಳಿಗಳು. ಸೊ ಈ ಥರ ತಳಿಗಳಿರ್ಬೇಕಾದ್ರೆ ನಾವು ಬರೀ ಯಾವುದೋ ಒಂದು ಹೈಬ್ರಿಡ್ ತಳಿಗಳಿಗೆ ಹೋಗಿ ನಾವು ಈ ಬಾಳೆಗಳನ್ನ ನಾವು ಹಾಳು ಮಾಡ್ಕೋತಿದ್ವಿ. ಸೊ ಇದನ್ನ ಮುನ್ನೆಲೆಗೆ ತರೋ ಉದ್ದೇಶದಿಂದ ನಾವು ಇಷ್ಟು ವೆರೈಟಿ ತಳಿಗಳು ನೋಡೋಕ್ಕೆ ಒಂದೇ ಜಾಗದಲ್ಲಿ ಸಿಗಲಿ ಅನ್ನೋ ಕಾರಣಕ್ಕೆ ನಾವು ಈ ಬಾಳೆ ಮೇಳನ ಪ್ರದರ್ಶನ ಜೊತೆ ಮಾಡಿದ್ವಿ. ಇದ್ರ ಜೊತೆಗೆ ನಮಗೆ ಬಾಳೆ ಇವತ್ತು ಬಾಳೆಯ ಮೌಲ್ಯವರ್ಧನೆ ಟ್ರೈನಿಂಗ್ ಹೋಯ್ತು, ಮತ್ತು ನಾಳೆ ಸಾವಯವದಲ್ಲಿ ಬಾಳೆ ಹೆಂಗೆ ಬೆಳಿಬೇಕು ಅನ್ನೋದು ಒಂದು ಟ್ರೈನಿಂಗು ಕೂಡ ಇರುತ್ತೆ, ನಾಳೆ ಬೇಕಾದ್ರೆ ಬಂದು ಅಟೆಂಡ್ ಮಾಡ್ಬೋದು. ಮತ್ತು ಇನ್ನಂತಂದರೆ ಮೌಲ್ಯವರ್ಧಿತ ಪದಾರ್ಥಗಳು ಸಿಗುತ್ತೆ ನಿಮಗೆ. ಸೊ ಮೌಲ್ಯವರ್ಧಿತ ಪದ ಮತ್ತು ಬಾಳೆ ನಾರಿಂದ ಏನೇನು ಪದಾರ್ಥಗಳು ಮಾಡ್ಬೋದು, ಬಾಳೆಯಿಂದ ಏನೇನು ಪದಾರ್ಥಗಳು ಮಾಡ್ಬೋದು, ಸೊ ಈ ಥರ ಎಲ್ಲ ಪ್ರದರ್ಶನ ನಿಮಗೆ ಇಲ್ಲಿ ನೋಡೋಕ್ಕೂ ಸಿಗುತ್ತೆ. ಮತ್ತು ಬಾಳೆಯಿಂದ ಏನೇನು ಅಡುಗೆಗಳು ಮಾಡ್ಬೋದು ಅಷ್ಟು ತಳಿಗಳು ನಿಮಗೆ ಇಲ್ಲಿ ತಿನ್ನೋಕ್ಕೂ ಆಹಾರ ಸಿಗುತ್ತೆ ನಮ್ಮ ಆಹಾರ ಮೇಳದಲ್ಲಿ.
ಈಗ ರೈತರಿಗೆ ಮುಂದೆ ಬಂದರೆ ಬೆಳೆಸ್ತೀವಿ ಅಂತ ಅವ್ರಿಗೆ ಕಂದುಗಳು ಅದೆಲ್ಲ ಸಿಗುತ್ತೆ.
ಕಂದುಗಳು ಸಿಗುತ್ತೆ ಸರ್. ನಾವು ಅಪರೂಪದ ತಳಿ ಕಂದುಗಳಿಗೆ ಸ್ವಲ್ಪ ರೇಟ್ ಜಾಸ್ತಿ ಇದ್ದಾವೆ. ನಾವು ರೆಗ್ಯುಲರ್ ಆಗಿ ನಮ್ಮ ಪ್ರಾದೇಶಿಕ ತಳಿಗಳಾಗಿದ್ದ ರಸಬಾಳೆ ಆಗಿರ್ಬೋದು, ನೇಂದ್ರ, ಮತ್ತು ಏಲಕ್ಕಿ, ಮತ್ತು ಮದರಂಗ, ಬೂದ್ಬಾಳೆ, ಈ ತಳಿಗಳೆಲ್ಲ ನಾವು ಆದಷ್ಟು ಕಡಿಮೆ ಬೆಲೆಗೆ ಕೊಡ್ತೀವಿ. ಏನಂದ್ರೆ ನಲ್ವತ್ತರಿಂದ ಐವತ್ತು ರೂಪಾಯಿ ಅಷ್ಟೇ. ದಯವಿಟ್ಟು ತೊಗೊಂಡೋಗಿ ಬಂದು ಬೆಳೆಸ್ಬೋದು.
ಇದನ್ನ ಈ ಮೇಳ ಬಿಟ್ಟು ಬೇರೆ ಕಡೆ ಎಲ್ಲಿ ಸಿಗುತ್ತೆ ಕಂದುಗಳು?
ಸೊ ಮೇಳ ಬಿಟ್ಟು ನಿಮಗೆ ಮುಂಚೆ ಏನಾದರೂ ಬೇಕು ಅಂತಂದರೆ ನಮಗೆ ಸಹಜ ಸಮೃದ್ಧ ಇಲ್ಲ ಸಹಜ ಸೀಡ್ಸ್ ನಂಬರ್ ಕೊಡ್ತೀನಿ, seven zero nine triple zero double nine double four. ಈ ನಂಬರ್ಗೆ ಕರೆ ಮಾಡಿ ನಾವು ಮುಂಚೆ ಆರ್ಡ್ರ್ ತೊ ಕೊಟ್ಟರೆ ನಾವು ಅದನ್ನು ತರಿಸ್ಕೊಡ್ತೀವಿ ಸರ್. ತರಿಸ್ಕೊಡೋ ಪ್ರಯತ್ನ ಪಡ್ತೀವಿ.
ಇನ್ನೊಂದ್ಸತಿ ಹೇಳ್ಬಿಡಿ ನಂಬರ್ನ.
Seven zero nine triple zero double nine double four, Sahaja seeds.
Okay sir, thank you.
Thank you sir.